ಶಿವಮೊಗ್ಗದಲ್ಲಿ ನಡೆದ ಓಪನ್ ಮೂರನೇ ಇಂಟರ್‌ನ್ಯಾಷನಲ್ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಹೊನ್ನಾವರದ ಯಕ್ಷ ರಾಜೇಶ್ ಪಟ್ಗಾರ್ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಸಾಧನೆಗೈದಿದ್ದಾನೆ. ಎಂಟು ವರ್ಷ ವಯೋಮಿತಿಯ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ವೈಟ್ ಬೆಲ್ಟ್ ವಿಭಾಗದಲ್ಲಿ ಯಕ್ಷ ರಾಜೇಶ್ ಪಟ್ಗಾರ್ ಕಥಾ ಇವೆಂಟ್ನಲ್ಲಿ ಒಂದನೇ ಸ್ಥಾನ ಮತ್ತು ಕುಮಿಟೆಯಲ್ಲಿ ಒಂದನೇ ಸ್ಥಾನ ಪಡೆದಿದ್ದಾನೆ. ಸಾಧನೆಗೈದ ಬಾಲಕನು ಹೊನ್ನಾವರದ ಯಕ್ಷ ಕರಾಟೆ ಅಸೋಸಿಯೇಟ್ನಲ್ಲಿ ತರಬೇತಿ ಪಡೆಯುತ್ತಿದ್ದು, ಪಾಲಕರು ಹಾಗೂ ತರಬೇತುದಾರರಾದ ಸೆನ್ಸಿ ರಾಜೇಶ್ ಪಟ್ಗಾರ್ ಹಾಗೂ ಶಿಹಾನ್ ಮುಹೀಬ್ ಅಭಿನಂದನೆ ಸಲ್ಲಿಸಿದ್ದಾರೆ. Nagaraj Naik, Nudisiri news, Honnavar.